ವಿಟ್ಲ ಗ್ರಾಮೀಣ ಬ್ಯಾಂಕ್ ನಿಯಮಿತ ಇದರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಬ್ಯಾಂಕ್ ಅಧ್ಯಕ್ಷ ಎಚ್ ಜಗನ್ನಾಥ್ ಸಾಲ್ಯಾನ್ರವರ ಅಧ್ಯಕ್ಷತೆಯಲ್ಲಿ ವಿಟ್ಲ ಶಾಂತಿನಗರ ಅಕ್ಷಯ ಸಮುದಾಯ ಭವನದಲ್ಲಿ ನಡೆಯಿತು. ಬ್ಯಾಂಕಿನ ಹಿರಿಯ ಸದಸ್ಯ ನಾರಾಯಣ ಭಟ್ ಎಂಜಿ, ಬ್ಯಾಂಕಿನ ಹಿರಿಯ ನಿವೃತ್ತ ಸಿಬ್ಬಂದಿ ಶ್ರೀಮತಿ ಸುಂದರಿ ಕೆ, ಅನಂತ ಭಟ್ ನೀರ್ಗಜ್ಜೆ ಮತ್ತು ಹಿರಿಯ ಸದಸ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬಳಿಕ ಬ್ಯಾಂಕಿನ ಸ್ಥಾಪಕಾಧ್ಯಕ್ಷರು ದಿವಂಗತ ಕೆ ವೆಂಕಪ್ಪಯ್ಯ ಇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿ ವರದಿ, ಲೆಕ್ಕ ಪರಿಶೋಧನಾ ವರದಿಯನ್ನು ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಕೃಷ್ಣ ಮುರಳಿ ಶ್ಯಾಮ್ ಕೆ ಮಂಡಿಸಿದರು. ಸಭೆಯಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷ ಮನೋರಂಜನ್ ಕೆಆರ್ ಹಾಗೂ ನಿರ್ದೇಶಕರುಗಳಾದ Jayanti H Rao, Shubhalakshmi, Dayananda Alva K, Poovappa S, Divakara V, Keshava A, Govardhana Kumar I, Bhaskara Shetty, Ramdas Shenoy V, Mohan K S, Vishwanatha M, Tirumaleshwara Bhat P, Satish P ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಬ್ಯಾಂಕ್ನ ಅಧ್ಯಕ್ಷ ಎಚ್ ಜಗನ್ನಾಥ ಸಾಲ್ಯಾನ್ ಸ್ವಾಗತಿಸಿ ಉಪಾಧ್ಯಕ್ಷ ಮನೋರಂಜನ್ ಕೆಆರ್ ಧನ್ಯವಾದವಿತ್ತರು. ಕಲ್ಲಡ್ಕ ಶಾಖೆಯ ಶಾಖಾಧಿಕಾರಿ ಶ್ರೀನಿಧಿ ವಿ ಕುಡ್ವಕೆ ಪ್ರಾರ್ಥಿಸಿದರು. ಮಹೇಶ್ ಕುಮಾರ್ ಎಸ್ ಕಾರ್ಯಕ್ರಮ ನಿರೂಪಿಸಿದರು.
ಈಶ್ವರ ನಿನಗೆ ಪ್ರಥಮ ಪ್ರಣಾಮ, ಸ್ಮರಿಸುವೆ ನಿನ್ನಯ ದಿವ್ಯ ನಾಮ. ವಿಘ್ನೇಶ್ವರ ನಿನಗೆ ಪ್ರಥಮ ಪ್ರಣಾಮ. ವಿಘ್ನ ವಿನಾಶಕ ಬುದ್ಧಿ ಪ್ರದಾಯಕ, ವಿದ್ಯೆಯ ನೀಡು ಶ್ರೀವರದಾಯಕ. ಚರಣ ಕಮಲ ನಿನ್ನ ಪೂಜಿಪೆ ಅನುದಿನ.
ವಿಟ್ಲ ಸೀಮೆಯ ಆರಾಧ್ಯ ದೇವರಾದ ಶ್ರೀ ಪಂಚಲಿಂಗೇಶ್ವರ ಹಾಗೂ ಪರಿಹಾರ ಪರಿಸರದ ಎಲ್ಲ ದೈವ ದೇವರುಗಳಿಗೆ ನಮಸ್ಕರಿಸ್ತಾ, ವಿಟ್ಲ ಗ್ರಾಮೀಣ ಸಹಕಾರಿ ಬ್ಯಾಂಕಿನ ಎಪ್ಪತ್ತನೇ ಮಹಾಸಭೆಯಲ್ಲಿ ಸಂಪನ್ನರಾದ ಬ್ಯಾಂಕಿನ ಎಲ್ಲ ಗೌರವಾನ್ವಿತ ಸದಸ್ಯರೇ, ಬ್ಯಾಂಕಿನ ನಿರ್ದೇಶಕ ಮಿತ್ರರೇ, ಸಿಬ್ಬಂದಿ ವರ್ಗದವರೇ ಹಾಗೂ ಮಾಧ್ಯಮ ಮಿತ್ರರೇ, ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಧನೆ ವಿವರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಎಂಟು ಸಾವಿರದ ಐನೂರ ಹದಿನೈದು ಸದಸ್ಯರನ್ನೊಳಗೊಂಡ ಬ್ಯಾಂಕ್ ಎರಡು ಪಾಯಿಂಟ್ ಎಂಟು ಎರಡು ಕೋಟಿ ರೂಪಾಯಿಗಳ ಪಾಲು ಬಂಡವಾಳ, ನೂರ ಅರವತ್ತ್ನಾಲ್ಕು ಪಾಯಿಂಟ್ ತೊಂಬತ್ತ ಮೂರು ಕೋಟಿ ರೂಪಾಯಿಗಳ ದುಡಿಯುವ ಬಂಡವಾಳದೊಂದಿಗೆ ವರದಿ ವರ್ಷದಲ್ಲಿ ಸಾರ್ವಕಾಲಿಕ ದಾಖಲೆಯ ಎಂಟುನೂರ ಅರವತ್ತ್ನಾಲ್ಕು ಪಾಯಿಂಟ್ ನಲವತ್ತೆರಡು ಕೋಟಿ ರೂಪಾಯಿಗಳ ವ್ಯವಹಾರ ನಡೆಸಿ ಮೂರು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿ ಲಾಭ ಗಳಿಸುತ್ತದೆ.
ವರದಿ ವರ್ಷದಲ್ಲಿ ನೂರ ನಾಲ್ಕು ಪಾಯಿಂಟ್ ಒಂದು ಮೂರು ಕೋಟಿ ರೂಪಾಯಿ ಸಾಲ ಸಾಲ ಹೊರಬಾಕಿ ಇದ್ದು, ಇದರಲ್ಲಿ ಏಳು ಪಾಯಿಂಟ್ ಜೀರೋ ಎಂಟು ಕೋಟಿ ರೂಪಾಯಿ ಸಾಲ ವಾಯ್ದೆ ದಾಟಿದ್ದು, ಅದರ ವಸೂಲಿಗೆ ಕ್ರಮ ಕೈಗೊಳ್ಳಲಾಗ್ತಿದೆ. ವರದಿ ವರ್ಷದಲ್ಲಿ ಶೇಕಡ ತೊಂಬತ್ತ್ಮೂರು ಪಾಯಿಂಟ್ ಎರಡು ಜೀರೋ ಸಾಲವನ್ನು ವಸೂಲು ಮಾಡಲು ಯಶಸ್ವಿಯಾಗಿದ್ದೇವೆ. ಮುಂದಿನ ವರ್ಷ ಶೇಕಡ ತೊಂಬತ್ತಾರು ಸಾಲ ವಸೂಲು ಮಾಡುವ ಹಾಗೂ ಮೂರು ಪಾಯಿಂಟು ಎಂಟು ಜೀರೋ ಕೋಟಿ ರೂಪಾಯಿ ಲಾಭ ಗಳಿಸುವ ಗುರಿಯಿಟ್ಟುಕೊಂಡಿದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಸದಸ್ಯ ಬಂಧುಗಳು ಕ್ಲಪ್ತ ಸಮಯಕ್ಕೆ ಸಾಲದ ಕಂತುಗಳನ್ನು ಮರುಪಾವತಿಸಿ ಬ್ಯಾಂಕಿನ ಅಭಿವೃದ್ಧಿಯಲ್ಲಿ ತಾವುಗಳು ಪಾಲುದಾರರಾಗಬೇಕೆಂದು ವಿನಂತಿಸ್ತೇನೆ. ಬ್ಯಾಂಕ್ ಬ್ಯಾಂಕಿನ ಠೇವಣಿ ಸಂಗ್ರಹ ನೂರ ಮೂವತ್ತ್ನಾಲ್ಕು ಪಾಯಿಂಟ್ ಏಳು ಮೂರು ಕೋಟಿಗೆ ಏರಿದ್ದು ಒಂದು ದಾಖಲೆಯಾಗಿದೆ. ನಮ್ಮ ಗ್ರಾಹಕರಿಗೆ ನೆಫ್ಟ್, ಆರ್ ಟಿ ಜಿ ಎಸ್ ನಂತಹ ಸೇವೆಯನ್ನು ನೀಡುತ್ತಿದ್ದೇವೆ. ಗ್ರಾಹಕರಿಗೆ ವ್ಯವಹಾರದ ಬಗ್ಗೆ ತ್ವರಿತವಾಗಿ ತಿಳಿದುಕೊಳ್ಳಲು ಉಚಿತವಾಗಿ ಎಸ್ ಎಂ ಎಸ್ ಸೇವೆ ನೀಡಲಾಗ್ತಿದ್ದು, ಇದರ ಸದುಪಯೋಗ ಪಡೆಯಬೇಕಾಗಿ ವಿನಂತಿಸ್ತೇನೆ. ಕಳೆದ ಮಹಾಸಭೆಯಲ್ಲಿ ನಮ್ಮ ಸದಸ್ಯರಿಗೆ ನೀಡಿದ ಭರವಸೆಯಂತೆ ಕಲ್ಲಡ್ಕ ಬ್ಯಾಂಕಿನ ನಿವೇಶನದಲ್ಲಿ ನೂತನ ಕಟ್ಟಡ ನಿರ್ಮಾಣ ಮಾಡಿ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲೋಕಾರ್ಪಣೆ ಕಾರ್ಯ ನಡೆದಿದೆ. ಹಾಗೆಯೇ ಕಟ್ಟಡದ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳು ಇನ್ನೂ ಪ್ರಗತಿಯಲ್ಲಿರುವುದರಿಂದ ಕೆಲಸ ಕೆಲಸ ಕಾರ್ಯಗಳು ಪೂರ್ಣಗೊಂಡ ನಂತರ ಕಟ್ಟಡವನ್ನು ಆಸ್ತಿಯಾಗಿ ಪರಿವರ್ತಿಸಿ ಅಡವೆ ಪತ್ರಿಕೆಯಲ್ಲಿ ದಾಖಲಿಸುವುದು ಸೂಕ್ತ ಎಂದು ಲೆಕ್ಕ ಪರಿಶೋಧಕರ ಸಲಹೆಯಂತೆ ಈ ಬಾರಿಯ ವಾರ್ಷಿಕ ವರದಿಯಲ್ಲಿ ಕಟ್ಟಡದ ವಿವರಗಳನ್ನು ಪ್ರಕಟಿಸಲು ಬಾಕಿ ಇದ್ದು, ಮುಂದಿನ ಆರ್ಥಿಕ ವರ್ಷದಲ್ಲಿ ಇದರ ಬಗ್ಗೆ ವಿವರಗಳನ್ನು ಪ್ರಕಟಿಸಲಾಗುವುದು. ಬ್ಯಾಂಕಿನ ಐದನೇ ಶಾಖೆಯನ್ನು ಉಮ್ಮು ಉಪ್ಪಿನಂಗಡಿಯಲ್ಲಿ ತೆರೆಯಲು ನಿರ್ಧರಿಸಿದ್ದು, ಶೀಘ್ರದಲ್ಲೇ ನೂತನ ಶಾಖೆಯನ್ನು ತೆರೆಯಲಾಗುವುದು ಹಾಗೂ ಈಗಿರುವ ಶಾಖೆಗಳ ಜೊತೆಗೆ ವಿಟ್ಲ ಶಾಖೆಯಲ್ಲಿನ ನಿರ್ವಹಣೆಯು ಪ್ರಧಾನ ಕಚೇರಿಯ ಮೇಲೆ ವಿಪರೀತ ಒತ್ತಡ ಬೀಳುತ್ತಿರುವುದರಿಂದ ಪ್ರಧಾನ ಕಚೇರಿಯನ್ನು ವಿಟ್ಲ ಶಾಖೆಯಿಂದ ಪ್ರತ್ಯೇಕಿಸಲು ಯೋಜನೆಯನ್ನು ಹಾಕಿಕೊಳ್ಳಲಾಗಿದೆ. ಶೀಘ್ರವೇ ಈ ಬಗ್ಗೆ ಸೂಕ್ತ ನಿರ್ಣಯಗಳನ್ನು ಕೈಗೊಳ್ಳಲಾಗುವುದು. ವರದಿ ವರ್ಷದಲ್ಲಿ ಸಮಾಜಮುಖಿ ಕಾರ್ಯಕ್ಕೆ ನಾವು ಸ್ಪಂದಿಸಿದ್ದು, ಹಲವಾರು ಸಂಘ, ವಿದ್ಯಾಸಂಸ್ಥೆಗಳಿಗೆ, ಅಂಗನವಾಡಿಗಳಿಗೆ ಸಾರ್ವಜನಿಕೋಪಕಾರ ನಿಧಿಯಿಂದ ಒಟ್ಟು ಸುಮಾರು ಏಳು ಲಕ್ಷ ರೂಪಾಯಿಗಳನ್ನು ಪಾವತಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಬ್ಯಾಂಕಿಂಗ್ ವ್ಯವಹಾರದ ಸಾಧನೆಯನ್ನು ಗುರುತಿಸಿದ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ತಮ್ಮ ವಾರ್ಷಿಕ ಸಮಾ ಮಹಾಸಭೆಯಲ್ಲಿ ನಮ್ಮ ಬ್ಯಾಂಕಿಗೆ ಸತತ ನಾಲ್ಕನೇ ಬಾರಿಗೆ ಸಾಧನಾ ಪ್ರಶಸ್ತಿ ನೀಡಿ ಗೌರವಿಸಿದೆ ಎಂದು ತಿಳಿಸಲು ಸಂತೋಷಪಡುತ್ತಿದ್ದೇವೆ. ನಮ್ಮ ಬ್ಯಾಂಕಿನ ಈ ಎಲ್ಲ ಸಂಯುಕ್ತ ಅಭಿವೃದ್ಧಿ ಚಿತ್ರದೊಂದಿಗೆ ಇಂದು ಮಹಾಸಭೆಗೆ ಆಗಮಿಸಿದ ಎಲ್ಲ ಸದಸ್ಯ ಗ್ರಾಹಕ ದೇವರುಗಳನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ನಿಮ್ಮೆಲ್ಲರ ಮೌಲ್ಯಯುತ ಸಲಹೆ ಮತ್ತು ಸಹಕಾರ ನಿರಂತರವಾಗಿರಲಿ ಎಂದು ಆಶಿಸುತ್ತಾ ನಮ್ಮ ನಿರ್ದೇಶಕರನ್ನು, ಮಿತ್ರರನ್ನು, ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗ ಹಾಗೂ ಮಾಧ್ಯಮದ ಮಿತ್ರರನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ.
ನಮ್ಮೆಲ್ಲ ಸದಸ್ಯ ಸದಸ್ಯ ಬಾಂಧವರು ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಈವರೆಗೆ ಸ್ಪಂದಿಸುತ್ತಾ ಬಂದಿರುವ ರೀತಿಯಲ್ಲಿ ಇನ್ನು ಮುಂದೆಯೂ ಸಹಕಾರ ನೀಡಬೇಕೆಂದು ಮನ ಮನವಿ ಮಾಡಿಕೊಳ್ಳುತ್ತಾ, ಆಡಳಿತ ಮಂಡಳಿ ಸಭೆಯಲ್ಲಿ ಶೇಕಡ ಇಪ್ಪತ್ತರಷ್ಟು ಲಾಭಾಂಶ ವಿತರಿಸುವ ಬಗ್ಗೆ ನಿರ್ಣಯಿಸಿದ್ದು ಮಹಾಸಭೆಯ ಒಪ್ಪಿಗೆಯನ್ನು ನಿರೀಕ್ಷಿಸುತ್ತಿದ್ದೇವೆ. ಇಲ್ಲಿಗೆ ನನ್ನ ಸ್ವಾಗತ ಭಾಷಣ ಕೊನೆಗೊಳಿಸುತ್ತಾ ಮುಂದಿನ ಕಾರ್ಯಸೂಚಿಯಲ್ಲಿರುವ ವಿವರಗಳನ್ನು ಚರ್ಚಿಸೋಣ. ಜೈ ಸಹಕಾರ, ಜೈ ಕರ್ನಾಟಕ. ನಮಸ್ಕಾರ.
ಬ್ಯಾಂಕಿಗೆ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಶ್ರೀಮತಿ ಕಲ್ಯಾಣಿ ವಿ ಶೆಟ್ಟಿಗಾರ್ ಇವರು ಸ್ವರ್ಗಸ್ಥರಾಗಿದ್ದಾರೆ. ಹಾಗೆ ನಮ್ಮನ್ನಗಲಿದಂಥ ಬ್ಯಾಂಕಿನ ಹಿರಿಯ ಕಿರಿಯ ಸದಸ್ಯ ಚೇತನಗಳಿಗೆ ಚಿರಶಾಂತಿಯನ್ನು ಕರುಣಿಸಲು ಒಂದು ನಿಮಿಷದ ಮೌನ ಪ್ರಾರ್ಥನೆ ಸಲ್ಲಿಸೋಣ ಎಂದು ಈ ಸಭೆಯಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಬ್ಯಾಂಕಿನ ಸದಸ್ಯ ಬಂಧುಗಳಿಗೆ ವಂದಿಸ್ತಾ, ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಾಸಭೆಯನ್ನು ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಬುಧವಾರದಂದು ಬ್ಯಾಂಕಿನ ಹಿರಿಯ ಸದಸ್ಯರಾದ ಶ್ರೀ ನೀಲಪ್ಪಗೌಡ ಅಳಿಕೆ ಹಾಗೂ ಶ್ರೀಮತಿ ಗೌರಮ್ಮ ನೆತ್ತರಕೆರೆ ಇವರ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಬ್ಯಾಂಕಿನ ಸ್ಥಾಪಕ ಅಧ್ಯಕ್ಷರಾದ ದಿವಂಗತ ವೆಂಕಪ್ಪಯ್ಯ ಉರಿಮಜಲು ಹಾಗೂ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದ ದಿವಂಗತ ಎಲ್ ಎನ್ ಕೂಡೂರವರ ಇವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಬ್ಯಾಂಕಿನ ಬಿ ಸಿ ರೋಡು ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಶ್ರೀಮತಿ ಶ್ರೀನಿಧಿ ವಿ ಕುಡುವ ಇವರ ಪ್ರಾರ್ಥನೆಯೊಂದಿಗೆ ಮಹಾಸಭೆಯನ್ನು ಪ್ರಾರಂಭಿಸಲಾಯಿತು. ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಚ್ ಜಗನ್ನಾಥ್ ಸಾಲ್ಯಾನ್ ಇವರು ಈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಾಸಭೆಗೆ ಆಗಮಿಸಿದ ಎಲ್ಲ ಸದಸ್ಯ ಬಾಂಧವರನ್ನು ಪ್ರೀತಿಪೂರ್ವಕ ಸ್ವಾಗತಿಸಿದರು. ಬ್ಯಾಂಕ್ ವರದಿ ವರ್ಷದಲ್ಲಿ ಗಣನೀಯ ಸಾಧನೆಯನ್ನು ಮಾಡಿದ್ದು, ನಮ್ಮ ವ್ಯವಹಾರದ ಸಾಧನೆಯನ್ನು ಗುರುತಿಸಿ ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ತಮ್ಮ ವಾರ್ಷಿಕ ಮಹಾಸಭೆಯಲ್ಲಿ ಸತತ ಮೂರನೇ ಬಾರಿಗೆ ಸಾಧನಾ ಪ್ರಶಸ್ತಿ ನೀಡಿ ಗೌರವಿಸಿತು. ಈ ಪ್ರಶಸ್ತಿಗೆ ಕಾರಣವಾದ ಬ್ಯಾಂಕಿನ ಕಾರ್ಯನಿರ್ವಾಹಕ ಅಧಿಕಾರಿ, ಸಿಬ್ಬಂದಿಗಳು, ನಿರ್ದೇಶಕರು ಹಾಗೂ ಎಲ್ಲ ಸದಸ್ಯರ ಸಹಕಾರವನ್ನು ನೆನಪಿಸಿ ಈ ಪ್ರಶಸ್ತಿಯನ್ನು ಇವರೆಲ್ಲರಿಗೂ ಸಮರ್ಪಿಸುವುದಾಗಿ ಅಧ್ಯಕ್ಷರು ತಿಳಿಸಿದರು. ಎರಡು ಪಾಯಿಂಟ್ ಆರು ಒಂದು ಕೋಟಿ ರೂಪಾಯಿಗಳ ಪಾಲು ಬಂಡವಾಳ, ಎಂಟು ಸಾವಿರದ ಇಪ್ಪತ್ತೈದು ಸದಸ್ಯರನ್ನು ಹೊಂದಿರುವ ಬ್ಯಾಂಕು ನೂರ ಐವತ್ನಾಲ್ಕು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿಗಳ ದುಡಿಯುವ ಬಂಡವಾಳದೊಂದಿಗೆ ವರದಿ ವರ್ಷದಲ್ಲಿ ಆರುನೂರ ತೊಂಬತ್ತೊಂದು ಪಾಯಿಂಟ್ ಎರಡು ಸೊನ್ನೆ ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಮಾಡಿ ಎರಡು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿಗಳ ಲಾಭ ಗಳಿಸಿದೆ. ವರದಿ ವರ್ಷದಲ್ಲಿ ಎಂಟು ಎಂಬತ್ತ ಮೂರು ಪಾಯಿಂಟ್ ಏಳು ಆರು ಕೋಟಿ ರೂಪಾಯಿಗಳ ಸಾಲ ಬಾಕಿ ಹೊರಬಾಕಿ ಇರುತ್ತದೆ. ಇದರಲ್ಲಿ ಆರು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿಗಳ ವಾದಿ ವಾಯಿದೆ ದಾಟಿದ ಸಾಲವಾಗಿದ್ದು, ಈ ಸಾಲ ವಸೂಲಾತಿಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದರು. ಬ್ಯಾಂಕಿನ ಠೇವಣಾತಿಯು ನೂರ ಇಪ್ಪತ್ತೇಳು ಪಾಯಿಂಟ್ ಒಂದು ಒಂದು ಒಂಬತ್ತು ಕೋಟಿ ರೂಪಾಯಿಗಳಿಗೆ ಏರಿದ್ದು ಒಂದು ದಾಖಲೆಯಾಗಿದೆ ಎಂದರು. ವರದಿ ವರ್ಷದ ಲಾಭದಿಂದ ಸದಸ್ಯರಿಗೆ ಶೇಕಡ ಇಪ್ಪತ್ತರಷ್ಟು ಲಾಭಾಂಶವನ್ನು ನೀಡಲು ಆಡಳಿತ ಮಂಡಳಿ ತೀರ್ಮಾನಿಸಿದ್ದು, ಬ್ಯಾಂಕ್ ಸ್ಥಾಪನೆಗೊಂಡು ತನ್ನ ವ್ಯವಹಾರವನ್ನು ಎಪ್ಪತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಈ ಶುಭ ಸಂದರ್ಭದಲ್ಲಿ ತಮ್ಮ ಸದಸ್ಯರಿಗೆ ಹೆಚ್ಚುವರಿಯಾಗಿ ಶೇಕಡ ಎರಡರಷ್ಟು ಎರಡರಷ್ಟು ಸೇರಿಸಿ ಒಟ್ಟು ಶೇಕಡ ಇಪ್ಪತ್ತೆರಡರಷ್ಟು ಲಾಭಾಂಶವನ್ನು ಘೋಷಿಸಿ ಮಹಾಸಭೆಯ ಒಪ್ಪಿಗೆಯನ್ನು ನಿರೀಕ್ಷಿಸಿದರು. ಕರ್ನಾಟಕ ಬ್ಯಾಂಕಿನ ಮೂಲಕ ನಮ್ಮ ಸದಸ್ಯರಿಗೆ ನೆಫ್ಟು, ಆರ್ ಟಿ ಜಿ ಎಸ್ ಸೇವೆಯನ್ನು ಮಾಡಿ ನೀಡುತ್ತಿದ್ದೇವೆ ಹಾಗೂ ಬ್ಯಾಂಕಿಂಗ್ ವ್ಯವಹಾರವನ್ನು ಗ್ರಾಹಕರಿಗೆ ತ್ವರಿತವಾಗಿ ತಿಳಿದುಕೊಳ್ಳಲು ಉಚಿತವಾಗಿ ಎಸ್ ಎಂ ಎಸ್ ಸೇವೆಯನ್ನು ನೀಡಲಾಗುತ್ತಿದ್ದು, ಸದಸ್ಯರು ಇದರ ಸದು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿದರು. ಕಲ್ಲಡ್ಕದಲ್ಲಿರುವ ಬ್ಯಾಂಕಿನ ನಿವೇಶನದಲ್ಲಿ ಕಟ್ಟಡ ನಿರ್ಮಾಣ ಕೆಲಸ ಕಾರ್ಯಗಳು ಭರದಿಂದ ಸಾಗುತ್ತಿದ್ದು, ಶೀಘ್ರವೇ ನೂತನ ಕಟ್ಟಡ ಲೋಕಾರ್ಪಣೆಯ ಕಾರ್ಯವನ್ನು ನೆರವೇರಿಸಿ ನಮ್ಮ ಕಲ್ಲಡ್ಕ ಶಾಖೆಯನ್ನು ನೂತನ ಕಟ್ಟಡಕ್ಕೆ ಸ್ಥಳಾಂತರಿಸಲಾಗುವುದು ಎಂದರು. ಅಲ್ಲದೆ ವ್ಯವಹಾರವನ್ನು ವಿಸ್ತರಣೆಗೊಳಿಸಲು ಬ್ಯಾಂಕಿನ ಕಾರ್ಯವ್ಯಾಪ್ತಿಯ ಉಪ್ಪಿನಂಗಡಿಯಲ್ಲಿ ಹೊಸ ಶಾಖೆಯನ್ನು ತೆರೆಯುವರೆ ಸ್ಥಳ ಪರಿಶೀಲನೆ ನಡೆಸಲಾಗಿದ್ದು, ಶೀಘ್ರವೇ ಈ ಬಗ್ಗೆ ಸೂಕ್ತ ನಿರ್ಣಯಗಳನ್ನು ಕೈಗೊಳ್ಳಲಾಗುವುದು ಎಂದರು. ವರದಿ ವರ್ಷದಲ್ಲಿ ನಮ್ಮ ಬ್ಯಾಂಕು ಸಮಾಜಮುಖಿ ಕಾರ್ಯಕ್ಕೆ ಸ್ಪಂದಿಸಿದ್ದು, ಸಾರ್ವಜನಿಕೋಪಕಾರ ನಿಧಿಯಿಂದ ಸುಮಾರು ಆರು ಪಾಯಿಂಟ್ ಒಂದೆರಡು ಲಕ್ಷ ರೂಪಾಯಿಗಳನ್ನು ಪಾವತಿಸಲಾಗಿದೆ ಎಂದರು. ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸಿದ ಆಡಳಿತ ಮಂಡಳಿ ಸಿಬ್ಬಂದಿಗಳು ಹಾಗೂ ಸದಸ್ಯರನ್ನು ಅಭಿನಂದಿಸಿದರು. ಬ್ಯಾಂಕಿನ ಮಹಾಸಭೆಯ ತಿಳುವಳಿಕೆ ಪತ್ರವನ್ನು ಸಿಬ್ಬಂದಿ ಶ್ರೀ ಮಹೇಶ್ ಕುಮಾರ್ ಎಸ್ ಇವರು ಇವರಿಂದ ಓದಿ ದಾಖಲಿಸಿಕೊಳ್ಳಲಾಯಿತು. ಹಿಂದಿನ ಮಹಾಸಭೆಯ ನಡವಳಿಕೆಗಳನ್ನು ಬ್ಯಾಂಕಿನ ನಿರ್ದೇಶಕರಾದ ಶ್ರೀ ಗೋವರ್ಧನ್ ಕುಮಾರ್ ಇವರು ಓದಿ ದಾಖಲಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಆಡಳಿತ ಮಂಡಳಿ ವರದಿಯನ್ನು ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀ ಕೃಷ್ಣಮುರಳಿ ಶ್ಯಾಮ್ ಕೆ ಇವರಿಂದ ಓದಿ ದಾಖಲಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ವರ್ಷದ ಲೆಕ್ಕ ಪರಿಶೋಧನಾ ವರದಿಯನ್ನು ಸರ್ವಾನುಮತದಿಂದ ಮಂಜೂರು ಮಾಡಲಾಯಿತು. ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಲಿನ ನಿವ್ವಳ ಲಾಭವನ್ನು ಮಂಜೂರು ಮಾಡಿ ವಿವಿಧ ನಿಧಿಗಳಿಗೆ ವಿಂಗಡಿಸಲಾಯಿತು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆಯಾ ವ್ಯಯಕ್ಕಿಂತ ಜಾಸ್ತಿ ಖರ್ಚಾದ ವೆಚ್ಚವನ್ನು ಪರಿಶೀಲಿಸಿ ಬ್ಯಾಂಕಿನ ವ್ಯವಹಾರಕ್ಕೆ ಅಗತ್ಯವಾದ ಖರ್ಚುಗಳೆಂದು ಪರಿಗಣಿಸಿ ಮಂಜೂರು ಮಾಡಲಾಯಿತು. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ವ್ಯವಹಾರವನ್ನು ವೃದ್ಧಿ ಮಾಡುವರೆ ಅನುಕೂಲವಾಗುವಂತೆ ರೂಪಾಯಿ ಹದಿನೆಂಟು ಲಕ್ಷ ಹದಿನೆಂಟು ಕೋಟಿ ಎಂಬತ್ತಾರು ಲಕ್ಷದ ಅಂದಾಜು ಆಯವ್ಯಯ ಪಟ್ಟಿಯನ್ನು ತಯಾರಿಸಿ ಮಂಜೂರು ಮಾಡಲಾಯಿತು. ಬ್ಯಾಂಕಿನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ಲೆಕ್ಕ ಪರಿಶೋಧಕರಾಗಿ ಶ್ರೀ ಅರವಿಂದ ಕೃಷ್ಣ ಬಿ ಅವರನ್ನು ಸರ್ವಾನುಮತದಿಂದ ನೇಮಿಸಲಾಯಿತು. ಶ್ರೀ ಸೀತಾರಾಮ್ ಶೆಟ್ಟಿಯವರು ವಾಯ್ದೆ ದಾಟಿದ ಸಾಲಗಳ ವಿವರಗಳನ್ನು ಹಾಗೂ ಸುರೇಶ್ ಬನಾರಿ ಇವರು ವಾಯ್ದೆ ದಾಟಿದ ವಾಹನ ಸಾಲಗಳಿಗೆ ಕೈಗೊಂಡ ಕ್ರಮದ ಬಗ್ಗೆ ಕೇಳಿದಾಗ, ಕೆಲವು ವಾಹನ ಸಾಲದ ವಾಹನವನ್ನು ಜಪ್ತಿ ಮಾಡಿ ಏಲಂ ಮಾಡಲಾಗಿದೆ ಮತ್ತು ಅದರ ಸ್ಥಿರಾಸ್ತಿಯು ದಾವೆಯಲ್ಲಿದ್ದು ವಸೂಲಾತಿ ಕ್ರಮ ಜರಗಲು ಬಾಕಿ ಇದೆ ಎಂಬುದಾಗಿ ಕಾರ್ಯನಿರ್ವಹಣಾಧಿಕಾರಿಯವರು ತಿಳಿಸಿದರು. ಶ್ರೀ ಕೃಷ್ಣ ಭಟ್ ಬರಂಗಾಯ ಅವರು ಸದಸ್ಯರ ಕಲ್ಯಾಣ ನಿಧಿಯ ಬಗ್ಗೆ ಕೇಳುತ್ತಾ ಇದರಿಂದ ಯಾರಿಗೆಲ್ಲ ಸಹಾಯ ಆಗಿದೆ ಎಂಬ ಮಾಹಿತಿ ಕೇಳಿದಾಗ ಕಾರ್ಯನಿರ್ವಹಣಾಧಿಕಾರಿಯವರು ಸವಿವರವಾಗಿ ವಿವರ ನೀಡಿದರು.
ಶ್ರೀ ಸೀತಾರಾಮ್ ಶೆಟ್ಟಿಯವರು ಕಳೆದ ವರ್ಷಕ್ಕೆ ಹೋಲಿಸುವಾಗ ಈ ವರ್ಷ ಅನುಮಾನಾಸ್ಪದ ಸಾಲಗಳಿಗೆ ಕಾದಿರಿಸಿದ್ದು ಜಾಸ್ತಿ ಇರುವ ಕಾರಣವನ್ನು ಕೇಳಿದಾಗ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಳೆಯ ಬಾಕಿಯಾದ ಸಾಲಗಳ ಅವಧಿಯು ಜಾಸ್ತಿಯಾದ ಕಾರಣ ಅನುಮಾನಾಸ್ಪದ ಸಾಲಗಳಿಗೆ ಜಾಸ್ತಿ ಕಾದಿರಿಸಿದೆ ಎಂದರು. ಶ್ರೀ ಶಂಭು ಶರ್ಮಾ ಇವರು ಮಹಾಸಭೆಯ ಸ್ಮರಣಿಕೆ ನಿಧಿಯ ಬಗ್ಗೆ ವಿವರ ಕೇಳಿದರು. ಶ್ರೀ ಸುರೇಶ್ ಬೆನಾರಿ ಮತ್ತು ಶ್ರೀ ರಾಮ್ ಭಟ್ ಇವರು ಠೇವಣಿಯ ಬಡ್ಡಿ ದರವನ್ನು ಜಾಸ್ತಿ ಮಾಡಬೇಕು ಎಂಬ ಸಲಹೆ ನೀಡಿದರು. ಶ್ರೀಪತಿ ಭಟ್ ಇವರು ವಿಮಾ ಶುಲ್ಕದ ಬಗ್ಗೆ ಕೇಳಿದಾಗ ವಿಮಾ ಶುಲ್ಕವು ಬ್ಯಾಂಕಿನ ನಗದು, ಆಭರಣ, ಲಾಕರ್ಗಳ ಹಾಗೂ ಗೋದಾಮು ಸಾಮಗ್ರಿಗಳ ಮೇಲಿನ ವಿಮನೆ ವಿಮೆಯನ್ನು ಒಳಗೊಂಡಿದೆ ಎಂದರು. ಶ್ರೀ ಶ್ರೀನಿವಾಸ ಮೂರ್ತಿಯವರು ಪಾಲು ಬಂಡವಾಳವನ್ನು ಐನೂರರಿಂದ ಒಂದು ಸಾವಿರಕ್ಕೆ ಏರಿಸುವ ಬಗ್ಗೆ ಸಲಹೆ ನೀಡಿದರು. ಶ್ರೀ ನೀಲಪ್ಪಗೌಡ ಮಾಡತ್ತಾರಿಯವರು ವಾಯ್ದೆ ದಾಟಿದ ಉತ್ಪತ್ತಿ ಈಡಿನ ಸಾಲದ ವಿವರವನ್ನು ಮುಖ್ಯ ಕಾರ್ಯನಿರ್ವಾಹಕಾರಿಯವರಲ್ಲಿ ಕೇಳಿ ಪಡಕೊಂಡರು. ಹಾಗೂ ಶ್ರೀ ಸೀತಾರಾಮ್ ಶೆಟ್ಟಿಯವರು ಎಲ್ಲ ಸದಸ್ಯರ ಪರವಾಗಿ ಬ್ಯಾಂಕಿನ ಪ್ರಗತಿಗೆ ಕಾರಣರಾದ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗೆ ಅಭಿನಂದನೆ ಸಲ್ಲಿಸಿದರು. ಕೊನೆಯಲ್ಲಿ ಉಪಾಧ್ಯಕ್ಷರಾದ ಶ್ರೀ ಮೋಹನ್ ಕೆ ಎಸ್ ಇವರು ಧನ್ಯವಾದ ಸಮರ್ಪಣೆಯೊಂದಿಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಮಹಾಸಭೆ ಮುಕ್ತಾಯಗೊಂಡಿತು.
ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಮಸ್ಕಾರಗಳು. ಕಾರ್ಯಸೂಚಿ ಐದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಆಡಳಿತ ಮಂಡಳಿ ವರದಿ ಮಂಜೂರಾತಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ವರದಿ. ಗೌರವಾನ್ವಿತ ಸದಸ್ಯರೇ, ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಪಿತಾಮಹ ಮೊಳಹಳ್ಳಿ ಶಿವರಾಯರ ಮಾರ್ಗದರ್ಶನದಲ್ಲಿ ದಿವಂಗತ Urimajalu Venkappayya, Kundadka Sanjeeva Rai, doctor K Manjunatha Rai, Wadhwa Shankaranarayana Bhat, Padaru Ishwara Bhat, Nadchalu Balakrishna Rai, S S Ramakrishna Rao, Panjigadde Ishwara Bhat, Neerkaje Krishna Bhat ಮೊದಲಾದ ಸಹಕಾರಿ ಬಂಧುಗಳು ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಮದ್ರಾಸು ಸರ್ಕಾರದ ಯೋಜನೆಯಂತೆ ಉಪನಿಬಂಧಕರ ಕಚೇರಿ ಕಾಸರಗೋಡು ಇಲ್ಲಿ ವಿಟ್ಲ cooperative rural bank limited ಎಂದು ನೋಂದಾಯಿಸಿ ಪ್ರಾರಂಭಿಸಿದ ಬ್ಯಾಂಕ್ ಸಹಕಾರಿ ಕ್ಷೇತ್ರದಲ್ಲಿ ಗಣನೀಯ ಪ್ರಗತಿಯನ್ನು ಸಾಧಿಸಿ ಇಂದು ವಿಟ್ಲ ಗ್ರಾಮೀಣ ಸಹಕಾರಿ ಬ್ಯಾಂಕ್ ನಿಯಮಿತ ಎಂಬ ಹೆಸರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸಾಧನೆಯ ಉತ್ತುಂಗದತ್ತ ಸಾಗುತ್ತಿದೆ ಎನ್ನುವುದು ಹೆಮ್ಮೆಯ ವಿಷಯ. ಈ ಬ್ಯಾಂಕಿಗೆ ದಕ್ಷ ಪ್ರಾಮಾಣಿಕ ನಾಯಕರುಗಳ ನಿಸ್ವಾರ್ಥ ತ್ಯಾಗದ ಅಡಿಪಾಯವಿದೆ. ಬ್ಯಾಂಕಿನ ಸ್ಥಾಪಕ ಅಧ್ಯಕ್ಷರಾದ ಶ್ರೀ ಉರಿಮಜಲು ವೆಂಕಪ್ಪಯ್ಯ, ನಂತರ Haji P K Moideenabba, Kudur Krishna Bhat, K Krishna Bhat Urimajalu, Neerkaje Anantha Bhat, L N Kudur ಇವರು ಅಧ್ಯಕ್ಷರಾಗಿ ಬ್ಯಾಂಕಿನ ಸರ್ವತೋಮುಖ ಅಭಿವೃದ್ಧಿಗೆ ತಮ್ಮ ಅಮೂಲ್ಯ ಕೊಡುಗೆಗಳನ್ನು ನೀಡಿದ್ದು, ಪ್ರಸ್ತುತ ಶ್ರೀ ಎಚ್ ಜಗನ್ನಾಥ್ ಸಾಲಿಯಾನ್ ವಿಟ್ಲ ಇವರು ಅಧ್ಯಕ್ಷರಾಗಿ ಅವಿರತ ಕೊಡುಗೆಯನ್ನು ಸಲ್ಲಿಸುತ್ತಿದ್ದಾರೆ. ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಮುನ್ನೂರ ಇಪ್ಪತ್ತ ಏಳು ಸದಸ್ಯರು ರೂಪಾಯಿ ಇಪ್ಪತ್ತಾರು ಸಾವಿರದ ಎಂಟುನೂರ ಐವತ್ತು ಪಾಲು ಬಂಡವಾಳದೊಂದಿಗೆ ಹದಿನಾಲ್ಕು ಗ್ರಾಮಗಳ ವ್ಯಾಪ್ತಿಯಲ್ಲಿ ಆರಂಭಗೊಂಡ ಬ್ಯಾಂಕ್ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಂಟು ಸಾವಿರದ ಐನೂರ ಹದಿನೈದು ಸದಸ್ಯರನ್ನು ಹೊಂದಿದ್ದು, ರೂಪಾಯಿ ಎರಡು ಕೋಟಿ ಎಂಬತ್ತೆರಡು ಲಕ್ಷದ ಐವತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತು ಪಾಲು ಬಂಡವಾಳದೊಂದಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆ ತಾಲೂಕಿನ ಬೆಳುವಾಯಿ ಗ್ರಾಮವನ್ನು ಹೊರತುಪಡಿಸಿ ಜಿಲ್ಲೆಯ ಉಳಿದೆಲ್ಲ ತಾಲೂಕುಗಳ ಕಾರ್ಯಕ್ಷೇತ್ರದಲ್ಲಿ ವ್ಯವಹಾರವನ್ನು ನಡೆಸುತ್ತಿದೆ. ಬ್ಯಾಂಕಿನ ಮಾಜಿ ನಿರ್ದೇಶಕರಾದ ಶ್ರೀಮತಿ ಕಲ್ಯಾಣಿ ವಿ ಶೆಟ್ಟಿಗಾರ್ ಇವ್ ವಿಟ್ಲ ಇವರು ನಮ್ಮನ್ನು ಅಗಲಿದ್ದು, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಬ್ಯಾಂಕಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ಸಾಧನೆ ವಿವರವನ್ನು ಪ್ರಸ್ತುತಪಡಿಸುವರೆ ಅಧ್ಯಕ್ಷರು, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿಗಳು ಸಂತೋಷ ಪಡುತ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಬ್ಯಾಂಕ್ ಹಿಂದಿನ ವರ್ಷಗಳಿಗಿಂತಲೂ ಉತ್ತಮ ಸಾಧನೆಯನ್ನು ಮಾಡಿದ್ದು, ವ್ಯವಹಾರದ ವಿವರವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ.
ಕಾರ್ಯಕ್ರಮದ ಕೊನೆಯ ಹಂತ ಧನ್ಯವಾದ. ಎಪ್ಪತ್ತನೇ ವಾರ್ಷಿಕ ಮಹಾಸಭೆಯನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟಂತಹ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಎಚ್ ಜಗನ್ನಾಥ್ ಸಾಲ್ಯನ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ನನ್ನ ಸಹಪಾಠಿಗಳಾದ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಈ ಒಂದು ಸಭೆಗೆ ಬಂದಂತಹ ಮಾಜಿ ಅಧ್ಯಕ್ಷರು, ಮಾಜಿ ನಿರ್ದೇಶಕರು ಹಾಗೂ ಎಲ್ಲ ಪ್ರೀತಿಪೂರ್ವಕ ಸದಸ್ಯರಿಗೆ ಧನ್ಯವಾದಗಳು. ಹಾಗೆ ಇವತ್ತು ಈ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿದಂತಹ ನಾರಾಯಣ ಭಟ್ ಎಂ ಜಿ ಹಾಗೂ ಸುಂದರಿ ಅವರಿಗೂ ಧನ್ಯವಾದಗಳು. ಹಾಗೆ ಪತ್ರಕರ್ತ ವೃಂದ ಹಾಗೂ ದೃಶ್ಯ ಮಾಧ್ಯಮದವರಿಗೂ ಧನ್ಯವಾದಗಳು. ನಮ್ಮ ಈ ಒಂದು ಕಾರ್ಯಕ್ರಮ ನಡೆಸಲು ನಮಗೆ ಸ್ಥಳಾವಕಾಶ ಮಾಡಿಕೊಟ್ಟಂತಹ ಸಭಾಭವನದ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರಿಗೂ ಧನ್ಯವಾದಗಳು. ಹಾಗೆ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಶಾಖಾ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಈ ಧನ್ಯವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ.